ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಈ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಸಮೃದ್ಧಿ ಮಂಜುನಾಥ್ ಸರ್ ಅವರು ಹಾಗೂ ನಮ್ಮ ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕರಾದ ನಾಗರಾಜಣ್ಣವರು, ಸಾಮೇಗೌಡರು, ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು ಹಾಗೂ ಎಲ್ಲ ಈ ಊರಿನ ಹಿರಿಯ ಮುಖಂಡರುಗಳು, ನಮ್ಮ ಹಾಲು ಉತ್ಪಾದಕ ಮಹಿಳೆಯರು, ಹಾಗೆ ನಮ್ಮ ಮಾಧ್ಯಮ ಮಿತ್ರರಿಗೆಲ್ಲರೂ ನನ್ನ ಗೌರವಪೂರ್ಣ ನಮಸ್ಕಾರಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಇವತ್ತು ಬಹಳ ಸಂತೋಷ ದಿನ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಎಲ್ಲಾ ಕೆಲಸ ಕಾರ್ಯಗಳನ್ನು ನಾನು ಬಹುಶಃ ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಬಹಳ ಬ್ಯುಸಿ ಇದ್ದಾರೆ ನಮ್ಮ ಶಾಸಕರು. ಎಲ್ಲಾ ಕೆಲಸ ಕಾರ್ಯಗಳನ್ನು ಬದಿಗೊಟ್ಟು ಇವತ್ತು ನನ್ನ ಕ್ಷೇತ್ರದ ಒಂದು ಸಮಾರಂಭ ಅಂತ ಅವರು ಮನಸ್ಸಲ್ಲಿಟ್ಕೊಂಡು ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೆಲ್ಲ ಅವ್ರಿಗೆ ನಮ್ಮೆಲ್ಲ ಮಹಿಳೆಯರ ಪರವಾಗಿ ಗೌರವಪೂರ್ಣ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಸರ್. Thank you sir. ಯಾಕಂದ್ರೆ ಈಗ ಈಗ ಮಳೆ ಬರ್ತಾ ಇದೆ, ಏನೋ ಒಂದ್ ಸಂಘ ಸಂಸ್ಥೆ ಒಂದ್ ಹಾಲು ಚಿಕ್ಕದ್ದು ಸಂಘ ಓಪನ್ ಮಾಡ್ಕೊಳ್ಳಿ ಅಂತ ಇರ್ಬೋದು, ಬಟ್ ಎಲ್ರ ಮನ್ಸಲ್ಲೂ ಕೆಲವರಲ್ಲಿ ಇರುತ್ತೆ. ಆದ್ರೆ ಅದನ್ನೆಲ್ಲ ಒಂದು ಪಕ್ಕಕ್ಕಿಟ್ಟು ಇವತ್ತು ನನ್ನ ಕ್ಷೇತ್ರದ ಒಂದು ಸಮಾರಂಭ, ಏನೋ ಮಹಿಳೆಯರಿಗೆ ನನ್ನ ಒಂದು ಹಿತವಚನಗಳನ್ನ ಹೇಳೋಣ, ನನ್ನ ಸಹಕಾರ ಕೊಡೋಣ ಅಂತ ಬಹಳ ಒಂದು ಒಳ್ಳೆ ಮನಸ್ಸಿಂದ ಅವ್ರು ಬಂದು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಬಹಳ ನಾವು ಗೌರವಪೂರ್ಣವಾಗಿ ಮತ್ತೊಮ್ಮೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಏನು ಮಹಿಳೆಯರು ಇವತ್ತು ಸಂಘ ಹಾಲು ಉತ್ಪಾದಕ ಇವತ್ತು ಒಂದು ಸಂಘ ಓಪನ್ ಮಾಡಿದ್ದೀರಾ. ಓಪನ್ ಮಾಡೋದು ಬಹಳ ಮುಖ್ಯ ಅಲ್ಲ, ನಾವು ಅದನ್ನ ನಡ್ಸ್ಕೊಂಡು ಹೋಗೋದು ಮುಖ್ಯ. ಸಾರ್ ಹೇಳಿದ್ರು ನಿಮ್ಗೆಲ್ಲರಿಗೂ ನಾನೊಂದು ಸಹಕಾರ ಕೊಡ್ತೀನಿ ಅಂತ. ದಯವಿಟ್ಟು ಅದನ್ನೆಲ್ಲ ನೀವು ಮಂದಟ್ ಮಾಡ್ಕೊಳ್ಳಿ. ಈಗ ಮಕ್ಳಿಗೆ ನಾವು ಓದಿ ಅಂತ ತಂದೆ ತಾಯಿ ಸಹಕಾರ ಕೊಡ್ತಾರೆ, ಮತ್ತೆ ಅವರು ಚೆನ್ನಾಗಿ ಓದಿ ಒಂದು ಒಳ್ಳೆ ಸ್ಥಾನಕ್ಕೆ ಬಂದ್ರೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ ಹೇಳಿ. ಅದೇ ರೀತಿ ನೀವು ಈ ಸಂಘನ ಚೆನ್ನಾಗಿ ನಡ್ಸ್ಕೊಂಡೋಗಿ ಅದಕ್ಕೊಂದು ಸ್ಥಾನಮಾನ ಕೊಟ್ಟು ಒಂದು ನಮ್ಮ ಒಕ್ಕೂಟಕ್ಕೊಂದು ಹೆಸರು ತಂದು ಕೊಟ್ರೆ ನಮ್ಗ ನಮಗೆ ಅದೇ ಸಂತೋಷ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಅವ್ರು ಬಂದು ಅವ್ರ ಅಮೃತಾಸ್ತಿಂದ ಒಂದು ಓಪನ್ ಮಾಡಿದ್ದಾರೆ, ಅವ್ರಿಗೂ ಒಂದು ಗೌರವ ಬರುತ್ತೆ. ಎಮ್ ಎಲ್ ಎ ಸರ್ ಬಂದಿದ್ರು, ಒಂದು ಓಪನ್ ಸಂಘನ ಓಪನ್ ಮಾಡ್ಕೊಟ್ರು, ನಾವ್ ಈ ರೀತಿ ಮುನ್ನಡ್ಸ್ಕೊಂಡು ಹೋಗಿದ್ದೀವಿ. ಮುಂದೆ ಇದನ್ನ ಚೆನ್ನಾಗಿ ಒಂದು ಒಳ್ಳೆ ರೀತಿ ನಡ್ಸ್ಕೊಂಡು ಹೋದ್ರೆ ಎಲ್ರಿಗೂ ಖುಷಿ ಆಗತ್ತೆ. ಹಾಗೆ ನಮ್ಮ ಮಹಿಳೆಯರಿಗೆ ಇನ್ನೊಂದು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ. ಅಮ್ಮ, ಎಲ್ಲಾ ಕೆಲ್ಸಗಳು ಇದ್ದೇ ಇರುತ್ತೆ. ನಾಲ್ಕು ಗಂಟೆ ರಾತ್ರಿಗೆ, ಐದು ಗಂಟೆಗೆ ರಾತ್ರಿ ಎದ್ದು ನೀವು ಬಹಳ ಕಷ್ಟಪಟ್ಟು ಒಂದು ಹಸುವಿನ ಸೇವೆ ಮಾಡ್ತೀರಾ. ಇವತ್ತು ನಿಮ್ಮನ್ನ ಕಾಯೋದು ಅದೇ, ನಿಮ್ಮ ಮಕ್ಕಳನ್ನ ವಿದ್ಯೆ, ಗಂಡಸ್ರು ಎಷ್ಟೋ ದುಡ್ಕೊಂಡು ಬರ್ತಾರೆ, ಇವಾಗ ಎಷ್ಟೋ ಬೆಳೆಗಳಾಗ್ತಾರೆ, ಎಲ್ಲಾ ನಷ್ಟ ಆಗ್ತಾ ಬರ್ತಾ ಇದೆ. ಸಿಕ್ಕೋರ್ಗ್ ಸಿಗುತ್ತೆ, ನಷ್ಟ ಆಗ, ಆದ್ರೆ ನಷ್ಟ ಆಗದೆ ಇರೋದು ನಮ್ಮ ಜೀವನಕ್ಕೆ ಒಂದು ದಾ ಆಧಾರ ಅಂತ ಸಿಗೋದು ಅಂದ್ರೆ ಹಸುವಿನಲ್ಲಿ ಮಾತ್ರ. ಬಹುಶಃ ಅದು ನಿಮ್ಗೆ ಗೊತ್ತಿರ್ಬೋದು. ಈಗ ಕೊರೋನಾ ಟೈಮಲ್ಲಿ ಯಾವ್ದಾವ್ದು ಎಲ್ಲಾರು ಸಂಪರ್ಕಗಳೇ ಕಡ್ದೋಯ್ತು, ಯಾವ ಜನಗಳದ್ದು ಸಂಪರ್ಕನೇ ಇಲ್ಲ. ಆದ್ರೆ ನಮ್ ಕೈ ಹಿಡ್ದಿದ್ದು ಯಾವ್ದು ಹೇಳಿ ನೋಡೋಣ. ಲಾಸ್ಟಲ್ಲಿ ನಮ್ ಕೈಗೆ ಅಮೌಂಟ್ ಬಂತು, ಎಲ್ಲಾರು ಕೆಲ್ಸಗಳು ಕಳ್ಕೊಂಡ್ರು, ಎಲ್ಲಾ ಮನೆಗಳಲ್ಲಿದ್ರು. ಆದ್ರೆ ನಮ್ಮ ಕೈ ಹಿಡ್ದಿದ್ದು ಒಂದೇ ನಮ್ದು ಹೈನುಗಾರಿಕೆ. ದಯವಿಟ್ಟು ಅದನ್ನ ಮಂದಟ್ಟು ಮಾಡ್ಕೊಳ್ಳಿ, ಹಸುಗಳನ್ನ ತಗೊಳ್ಳಿ. ನಿಮ್ಮ ಹಸುಗಳು ತಗೊಳ್ಳೋದಕ್ಕೆ ಕೂಡ ನಮ್ಮ ಸರ್ಕಾರದಿಂದ, ನಮ್ಮ ಒಕ್ಕೂಟದಿಂದ ನಿಮ್ಗೆ ಕೆಲವು ಅನುದಾನಗಳು ಬರುತ್ತೆ. ನಿಧಾನಗತಿಯಲ್ಲಿ ಒಂದು ಯೋಜನೆಗಳಿದೆ, ಒಂದು ಐವತ್ ಸಾವಿರದಷ್ಟು ಕೊಡ್ತಾರೆ ಬಡ್ಡಿ ರಹಿತ. ಅದನ್ನ ನಿಮ್ಗೆ ಅದೇ ರೊಟೇಷನ್ ಮಾಡ್ಕೊಂಡು ಹೋಗ್ಬೋದು. ಒಂದ್ ಹದ್ಮೂರ್ ಜನ ಕೊಡ್ತಾರೆ, ಮತ್ತೆ ನೀವು ಅದನ್ನ ಅಮೌಂಟನ್ನ ಸೇವ್ ಮಾಡ್ಕೊಂಡು ಇನ್ನೊಂದು ಹದ್ಮೂರ್ ಜನ, ಈ ತರ ಎಲ್ಲ ಇದೆ. ಬಹಳ ಅನುಕೂಲವಾದ ತರವಾದ ಅನು ಅನುದಾನಗಳಿದೆ ನಿಮ್ಗೆ, ಅದೆಲ್ಲ ದಯವಿಟ್ಟು ಉಪಯೋಗ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸೂಪರ್ವೈಸರ್ಗಳಿದ್ದಾರೆ, ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಅವ್ರ ಹತ್ರ ಭೇಟಿ ಮಾಡಿ. ಒಳ್ಳೆ ಗುಣಮಟ್ಟದ ಹಾಲು ಹೇಗ್ ಬರ್ಬೇಕು ಅಂತ ಕೂಡ ನೀವು ಕೇಳ್ಕೊಡಿ. ಅದಕ್ಕೆ ಹಸುಗೆ ಯಾವ ರೀತಿ ಆಹಾರ ಹಾಕ್ಬೇಕು ಅನ್ನೋದು ಕೂಡ ಹೇಳ್ಕೊಡ್ತಾರೆ. ತರಬೇತಿಗಳಿದೆ, ದಯವಿಟ್ಟು ಅದಕ್ಕೆ ಅಟೆಂಡ್ ಆಗಿ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಿಗೆ ಆಗಿ ನೀವು ಹಸು ಮೇಲೆ ಇನ್ಶೂರೆನ್ಸ್ ಮಾಡಿಸಿ. ಏನಾದ್ರೂ ತೊಂದರೆ ಆದ ಪಕ್ಷದಲ್ಲಿ ಹದಿನೈದು ಇಪ್ಪತ್ತು ದಿನದಲ್ಲಿ ನಿಮ್ಗೆ ಅಮೌಂಟ್ ಕೈ ಸೇರುತ್ತೆ. ತಪ್ಪದೆ ಇನ್ಶೂರೆನ್ಸ್ ಅಂತೂ ಮಾಡಿಸ್ಲೇಬೇಕ್ರಮ್ಮ. ಈ ರೀತಿ ಮಾಡಿ ಎಲ್ಲಾ ಒಂದು ಒಳ್ಳೆ ಗುಣಮಟ್ಟದ ಹಾಲು ಹೆಚ್ಕೊಂಡೋಗಿ ನಮ್ಮ ಒಕ್ಕೂಟಕ್ಕೆ ಒಂದು ಒಳ್ಳೇದ್ ಮಾಡಿ, ನಿಮ್ಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಈ ಸಾವ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರೇ, ಕೋಚಮೂಲ್ನ ನಿರ್ದೇಶಕರು, ಮಾಜಿ ಅಧ್ಯಕ್ಷರು, ಆತ್ಮೀಯರಾದಂಥ ಕಾಡೇನಹಳ್ಳಿ ನಾಗರಾಜಣ್ಣವರೇ, ಮತ್ತೋರ್ವ ನನ್ನ ಸನ್ಮಿತ್ರರು ನಿರ್ದೇಶಕರಾಗಿರ್ತಕ್ಕಂಥ ಸಾಮೇಗೌಡ್ರೆ, ಮಹಿಳಾ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಮತಿ ಮಹಾಲಕ್ಷ್ಮಿ ಮೇಡಮ್ ಅವರೇ, ನಮ್ಮ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅವರೇ, ನಮ್ಮ ಸಮಾಜ ಸೇವಕರು ಆತ್ಮೀಯರಾದಂಥ ಪ್ರಭಾಕರ್ ಅವರೇ, ಲಕ್ಷ್ಮೀನಾರಾಯಣ ಅವರೇ, ನಾರಾಯಣಸ್ವಾಮಿ ಅವರೇ, ನಮ್ಮ ಶ್ರೀಧರಣ್ಣವರೇ ಮತ್ತು ವೇದಿಕೆ ಹಿಂದೆ ಇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳೇ, ವೇದಿಕೆ ಒಂದು ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಈ ಊರಿನ ಗ್ರಾಮಸ್ಥರೇ, ಎಲ್ಲ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಈಗಷ್ಟೇ ನಮ್ಮ ಜನಪ್ರಿಯ ಶಾಸಕರು ತಮ್ಮ ಉದ್ಘಾಟನಾ ಭಾಷಣದಲ್ಲಿ ಬಹಳ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಪ್ರಗತಿ ಅಂದ್ರೆ ಹೇಗಿರ್ಬೇಕು, ಒಂದು ಪ್ರಗತಿಯತ್ತ ನಾವು ಸಾಗಬೇಕಾದ್ರೆ ನಾವೆಲ್ಲ ಯಾವ ರೀತಿ ಎಚ್ಚರವನ್ನು ವಹಿಸ್ಬೇಕಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದು ತಮ್ಗೆ ಒಂದೇ ಒಂದು ನಾನು ಹೇಳ್ತಕ್ಕಂಥದ್ದು, ನಾವೆಲ್ಲರೂ ಕೂಡ ಮಹಿಳಾ ಸಬಲೀಕರಣದ ಬಗ್ಗೆ ಮಾತಾಡ್ತೀವಿ. ಯಾವತ್ತು ಹೆಣ್ಣು ಮಗು ಈ ಸಮಾಜದಲ್ಲಿ ಒಂದು ಸ್ಥಾನವನ್ನು ಪಡ್ಕೊಳ್ತಾಳೋ, ಒಂದು ಒಳ್ಳೆ ದಿಕ್ಕಿನತ್ತ ತಾ ಆ ತಾಯಿಯಂದ್ರು ಸಾಕ್ತಾರೋ, ಆವತ್ತು ಆ ಸಮಾಜ ಸುಸಜ್ಜಿತವಾಗಿರ್ತದೆ ಅಂತಕ್ಕಂಥದ್ದು ಪ್ರತಿಯೊಬ್ಬರು ಕೂಡ ಹೇಳ್ತಕ್ಕಂಥ ಒಂದು ಮಾತು. ಇದನ್ನು ವಿಚಾರವಾಗಿ ತಗೊಂಡಾಗ ಇವತ್ತು ಕಾಡೇನಹಳ್ಳಿ ನಾಗರಾಜಣ್ಣವರಿಗೆ ನಾನು ಹೃದಯಪೂರ್ವಕವಾಗಿ ನಾನು ಶ್ಲಾಘನೆ ಮಾಡ್ತೇನೆ. ಇವತ್ತು ಹೆಣ್ಮಕ್ಳೊಂದು ಸಬಲೀಕರಣಕ್ಕೋಸ್ಕರ ಅವರ ಹಿಂದೆ ಅವರು ಡೈರೆಕ್ಟ್ ಆಗಿದ್ದಂಥ ಸಂದರ್ಭದಲ್ಲಿ ಸುಮಾರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಮಹಿಳಾ ಡೈರಿಗಳನ್ನ ಸ್ಥಾಪನೆ ಮಾಡಿ ಹೆಣ್ಣು ಮಕ್ಕಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಶ್ಲಾಘನೆ ಮಾಡ್ತಕ್ಕಂಥ ಒಂದು ವಿಚಾರ. ಇವತ್ತು ಇವತ್ತು ನಮ್ಮ ನಾಗರಾಜಣ್ಣವರಾಗ್ಬೋದು, ನಮ್ಮ ಸಾಮೇಗೌಡರಾಗಿರ್ಬೋದು, ಮಹಾಲಕ್ಷ್ಮಿ ಮೇಡಮ್ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಒಕ್ಕೂಟದಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಒಂದು ಅವರ ಜವಾಬ್ದಾರಿಗಳು ಏನಿದೆಯೋ ಅವರನ್ನ ಪರಿಪೂರ್ಣವಾಗಿ ಮಾಡಿ ಎಲ್ಲ ಒಂದು ತಾಲೂಕುಗಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಮತ್ತು ಯಥೇ ಯಥೇಚ್ಛವಾಗಿ ಈ ತಾಲೂಕಿನ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಅವರು ಒಂದು ಕೆಲಸ ಮಾಡ್ತಾರೆ. ಒಂದು ಈ ತಾಲೂಕಿನ ಅಭಿವೃದ್ಧಿ ಕಡೆಗೆ ಅವರು ಹೆಚ್ಚಿನ ಒಂದು ಗಮನ ಹರಿಸ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಕೂಡ ಇದೆ. ಈ ಸಂದರ್ಭದಲ್ಲಿ ಪ್ರಗತಿ ಅಂದ್ರೆ ಹೇಗಿರ್ಬೇಕು ಅನ್ನೋದನ್ನ ಒಂದು ನಾನು ಈಗ ನಡೆದಂತ ಒಂದು ಘಟನೆ ಒಂದು ವಿಚಾರ ತಮ್ಮ ಮುಂದೆ ನಾನು ಹಂಚ್ಕೊಳ್ಳೋಕೆ ಹೆಚ್ಚು ಇಷ್ಟಪಡ್ತೇನೆ.
ನಾವು ನಾನು ನಮ್ಮ ರಘುಪತಿ ರೆಡ್ಡಿ ಅವರು, ನಾವು ಶಾಸಕರು ಕಾರಲ್ಲಿ ಬರುವಾಗ ಇಲ್ಲಿ ಬಂದ್ವಿ ಮುನೇಶ್ವರ ದೇವಸ್ಥಾನದ ಹತ್ರ. ಅವ್ರೊಂದು ಮಾತು ಕೇಳ್ತಾ ಇದ್ರು, ಆ ನೋಡಿ ರಘುಪತಿ ರೆಡ್ಡಿನ, ಇದು ಏನು ಸಿ ಸಿ ರೋಡ್ ಹಾಕಕ್ಕೆ ಸುಮಾರು ಎಷ್ಟಾಗ್ತದೆ, ಸುಮಾರು ಜನಕ್ಕೆ ಇದು ಅನುಕೂಲ ಆಗ್ತಕ್ಕಂಥದ್ದು, ಅದು ಹತ್ತು ಲಕ್ಷ ಆಗ್ಲಿ ಇಪ್ಪತ್ತು ಲಕ್ಷ ಆಗ್ಲಿ ಒಂದು ಸಿ ಸಿ ರೋಡ್ ಹಾಕಿ ಅಲ್ಲಿ ಒಂದು ಐಮಾಕ್ಸ್ ಲೈಟ್ ಹಾಕಿ ಜನರಿಗೆ ಅನುಕೂಲ ಮಾಡ್ಕೊಳ್ಳುವಂತ ಕೆಲಸವನ್ನ ನಾವು ಮಾಡ್ಕೊಡ್ಬೇಕು, ಅದು ಶೀಘ್ರದಲ್ಲೇ ಆ ಕೆಲಸವನ್ನ ಮಾಡೋಣ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರು. ಅಂದ್ರೆ ನಾವು ಬರ್ತಾ ಇರ್ತಕ್ಕಂಥದ್ದು ಒಂದು ಡೈರಿ ಒಂದು ವಿಚಾರವಾಗಿ ಬರ್ತಾ ಇರ್ತಕ್ಕಂಥದ್ದು. ಅಂದ್ರೆ ಅವರ ಆಲೋಚನೆ ಯಾವ ಕಡೆಗೆ ಹೋಗ್ತಾ ಇದೆ, ಅವರ ಆಲೋಚನೆ ಯಾವ ದಿಕ್ಕಿನತ್ತ ಹೋಗ್ತಾ ಇದೆ ಅಂದ್ರೆ ಪ್ರಗತಿ ಮಾಡ್ಬೇಕು, ಈ ಸಮ ಸಮಾಜವನ್ನು ಉದ್ಧಾರ ಮಾಡ್ಬೇಕು, ಜನರನ್ನು ಉದ್ಧಾರ ಮಾಡ್ಬೇಕಂತಕ್ಕಂಥ ಒಂದು ಮನಸ್ಥಿತಿ ಒಬ್ಬರಿಗಿದ್ರೆ ಅಲ್ಲಿ ಎಲ್ಲೋ ಒಂದ್ ಕಡೆ ಅವ್ರಿಗೆ ಆ ಒಂದು ಗಮನ ಸೆಳೀತದೆ. ನಿಜವಾಗ್ಲೂ ಕೂಡ ನನ್ಗೆ ತುಂಬಾ ಸಂತೋಷ ಆಯ್ತು. ಸೊ ಆ ನಿಟ್ಟಿನಲ್ಲಿ ತಾ ಇಲ್ಲಿನ ಎಲ್ಲರಿಗೂ ಗ್ರಾಮಸ್ಥರಿಗೆ ನಾನು ಮನವರಿಕೆ ಮಾಡ್ಕೊಡ್ತಕ್ಕಂಥದ್ದು, ನಮ್ಮ ಶಾಸಕರಿದ್ದಾರೆ, ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ನಾಗರಾಜಣ್ಣರಿದ್ದಾರೆ, ನಮ್ಮ ಸನ್ಮಿತ್ರರಾಗಿರ್ತಕ್ಕಂಥ ನಮ್ಮ ಶ್ಯಾಮೇಗೌಡರು, ಮಹಾಲಕ್ಷ್ಮಿ ಮೇಡಮ್, ಇವರೆಲ್ಲರ ಒಂದು ಸಹಕಾರವನ್ನು ತೆಗೆದುಕೊಂಡು ಈ ಇಡೀ ತಾಲೂಕಲ್ಲೇ ಒಂದು ಒಳ್ಳೆ ಡೈರಿ ಅಂದ್ರೆ ಇಡೀ ಈ ಡಿಸ್ಟ್ರಿಕ್ಟ್ ನಿಮ್ಮ ಡೈರಿ ಕಡೆ ನೋಡ್ಬೇಕು, ಆ ನಿಟ್ಟಿನಲ್ಲಿ ಕೆಲಸ ಮಾಡಿ ಒಂದು ಒಳ್ಳೆ ಪ್ರಗತಿಯನ್ನು ಕಂಡ್ಕೊಳ್ಬೇಕು. ತಾಯಂದ್ರು ಮತ್ತು ಈ ಊರಿನ ಗ್ರಾಮಸ್ಥರಿಗೆ ಇದು ಅನುಕೂಲ ಆಗ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.